Hi friends, welcome back to Kalavathi Kumar's kitchen. ನೀವು ಸಿಂಪಲ್ಲಾಗಿ ಈಸಿಯಾಗಿ ಹೋಮ್ ಮೇಡ್ ಕಸ್ಟರ್ಡ್ ಪೌಡರ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೀವು ಸಾಮಾನ್ಯವಾಗಿ ಅಂಗಡಿಗಳಲ್ಲಿ ತೊಗೊಂಬಂದಿರ್ತೀರಿ, ಮನೇಲೆ ಸಿಂಪಲ್ಲಾಗಿ ಈಸಿಯಾಗಿ ನಾವು ಕಡಿಮೆ ಸಾಮಗ್ರಿಯಲ್ಲೇ ಒಂದು ಕಸ್ಟರ್ಡ್ ಪೌಡರ್ ನಾವು ಮಾಡ್ಕೊಬೋದು. ಇದಕ್ಕೆ ಸುಮಾರು ನಾನು ಈ ಕಪ್ಪಲ್ಲಿ ಒಂದು ಕಪ್ ಆಗಷ್ಟು ನಾನು ಹಾಲಿನ ಪುಡಿ ತೊಗೊಂಡಿದ್ದೀನಿ, ಅಮೂಲ್ ಹಾಲಿನ ಪೌಡರ್ ತೊಗೊಂಡಿದ್ದೀನಿ ನಾನು. ಮತ್ತು ಕಾರ್ನ್ಫ್ಲೋರ್ ಇದೇ ಕಪ್ಪಲ್ಲಿ ಈಕ್ವಲ್ ಆಗಿ ಒಂದು ಕಪ್ಪು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಅರ್ಧ ಕಪ್ ಸಕ್ಕರೆ ಬೇಕಾಗುತ್ತೆ, ಸ್ವಲ್ಪ ವೆನಿಲಾ ಎಸೆನ್ಸ್ ಬೇಕಾಗುತ್ತೆ, ಒಂದು ಸ್ವಲ್ಪ ಒಂದೆರಡು ಹನಿ ಹಾಕಬೇಕಾಗುತ್ತೆ, ಡ್ರಾಪ್ಸ್ ಅಷ್ಟೇ. ಮತ್ತು ಒಂದು ಸ್ವಲ್ಪ ನಮಗೆ ಫುಡ್ ಕಲರ್ ಬೇಕಾಗುತ್ತೆ, ಆರೆಂಜ್ ತೊಗೊಂಡಿದ್ದೀನಿ ನಾನು. ನೀವು ಬೇಕಂದರೆ ಅರಿಶಿನ ಯೂಸ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಈಗ ಮೊದಲಿಗೆ ಒಂದು ಜಾರ್ ತೊಗೊಂಡು ನಾವು ಅದು ಒದ್ದೆ ಇರಬಾರ್ದು, ಫುಲ್ಲು ಡ್ರೈ ಆಗಿರಬೇಕು. ಸಕ್ಕರೆನ ಫಸ್ಟ್ ನಾವು ಪೌಡರ್ ಮಾಡ್ಕೊಳ್ಳೋಣ. ಈಗ ಸಮ್ಮರ್ ಆಗಿರೋದ್ರಿಂದ ಫ್ರೂಟ್ಸ್ ಕಸ್ಟರ್ಡ್ಗೆಲ್ಲ ಆರಾಮಾಗಿ ಈ ಥರ ಕಸ್ಟರ್ಡ್ ಪೌಡರ್ ಮನೇಲಿ ರೆಡಿಮೇಡಾಗಿ ಮಾಡಿ ಇಟ್ಕೊಂಬಿಟ್ರೆ ನಾವು ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ನಾವು ಆರಾಮಾಗಿ ಒಂದು ಕಸ್ಟರ್ಡ್ ಮಾಡ್ಕೊಬೋದು. ಈಗ ನಾನು ಇದನ್ನು ಸಕ್ಕರೆ ಪೌಡರ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಸಕ್ಕರೆ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಕಾರ್ನ್ಫ್ಲೋರ್ ಸೇರಿಸ್ತಾ ಇದ್ದೀನಿ ಮತ್ತು ಹಾಲಿನ ಪೌಡರು. ನೀವು ಇಲ್ಲ ಕುಂಕುಮ ಕೇಸರಿ ಇದ್ರೂ ನೀವು ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಸ್ವಲ್ಪ ಫುಡ್ ಕಲರು ಅಥವಾ ನೀವು ಅರಿಶಿನ ಅಥವಾ ಫುಡ್ ಕೇಸರಿ ದಳ ಇದ್ರೂ ಸೇರಿಸ್ಕೊಬೋದು. ಮತ್ತು ಸ್ವಲ್ಪ ವೆನಿಲಾ ಎಸೆನ್ಸ್ ಒಂದು 2ರಿಂದ 3 ಡ್ರಾಪ್ ಆಗೋಷ್ಟು ನಾನು ವೆನಿಲಾ ಎಸೆನ್ಸನ್ನ ಸೇರಿಸ್ಕೊತೀನಿ. ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಆಗೋಷ್ಟಾದರೂ ನಮಗೆ ಸಾಕಾಗುತ್ತೆ. ಇವಾಗ ಇದನ್ನು ನಾವು ಪೌಡರ್ ಮಾಡ್ಕೊಬೇಕಾಗುತ್ತೆ. ಸೇಮ್ ನಮ್ಗೆ ಪ್ಯಾಕೆಟಲ್ಲಿ ಹೆಂಗೆ ಬರುತ್ತೆ ಅದೇ ಥರ ಬರುತ್ತೆ ನಮಗೆ. ಇದನ್ನು ನಾವು ಸ್ವಲ್ಪ ಪೌಡ್ರ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಕಸ್ಟರ್ಡ್ ಪೌಡರು ರೆಡಿಯಾಗಿದೆ. ಸೇಮ್ ನಾವು ಪ್ಯಾಕೆಟಲ್ಲಿ ಸಿಗುತ್ತಲ್ಲ ಅದೇ ಥರ ಬರುತ್ತೆ ನಮಗೆ. ಸಿಂಪಲಾಗಿ ಈಸಿಯಾಗಿ ಹಾಲಿನ ಪುಡಿ, ಕಾರ್ನ್ಫ್ಲೋರು ಮತ್ತು ಸಕ್ಕರೆ ಮತ್ತು ಫುಡ್ ಕಲರ್ ಅಥವಾ ನೀವು ಎಲ್ಲೋ ಇಲ್ಲಾಂದ್ರೆ ಅರಿಶಿನ ಹಾಕ್ಕೊಬೋದು. ನಮ್ಗೆ ಫುಡ್ ಕಲರ್ ಬೇಡ ಅಂದರೆ ನಾನು ಫುಡ್ ಕಲರ್ ಹಾಕಿದ್ದೀನಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು. ಇವಾಗ ನಾವು ಇದು ಒಂದು ಏರ್ ಕಂಟೈನರ್ನ ಬಾಕ್ಸ್ಗೆ ಅಥವಾ ಈ ಒಂದು ಗಾಜಿನ ಬಾಟ್ಲಲ್ಲಿ ಇಟ್ಕೊಂಬಿಟ್ರೆ ನಿಮ್ಗೆ ಯಾವಾಗ ಬೇಕು ಆವಾಗ ಕಸ್ಟರ್ಡು ಒಂದು ಸತಿ ನಾವು ಪೌಡರ್ ಮಾಡ್ಕೊಂಬಿಟ್ರೆ ಆರಾಮಾಗಿ ಒಂದು 7-8 ಸತಿ ಮೇಲಾಗುತ್ತೆ. ಇದು ಸಿಂಪಲಾಗಿ ಈಸಿಯಾಗಿ ನಾವೊಂದು ಕಸ್ಟರ್ಡ್ ಪೌಡರು ಮಾಡ್ಕೊಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಸೇರಿಸಿ. ನೋಡಿ ಫ್ರೆಂಡ್ಸ್, ಸಿಂಪಲಾಗಿ ಈಸಿಯಾಗಿ ಒಂದು ಹೋಮ್ ಮೇಡ್ ಕಸ್ಟರ್ಡ್ ಪೌಡರು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ. ನೀವು ಫುಡ್ ಕಲರ್ ಬದಲು ಚಾಕ್ಲೇಟ್ ಕೋಕೋ ಪೌಡರ್ ಹಾಕ್ಕೊಂಡು ಅದು ಚಾಕ್ಲೇಟ್ ಫ್ಲೇವರ್ ಬರುತ್ತೆ, ನೀವು ಆ ಥರನೂ ಮಾಡ್ಕೊಬೋದು. ನೋಡಿ, ಸಿಂಪಲಾಗಿ ಈಸಿಯಾಗಿ ನೀವು ಇದು ಈ ಥರ ಒಂದು ಮೆಥಡಲ್ಲಿ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you. ಸಿಂಪಲಾಗಿ ಈಸಿಯಾದ ಒಂದು ಹೋಮ್ ಮೇಡ್ ಕಸ್ಟರ್ಡ್ ಪೌಡರ್ ರೆಡಿಯಾಗಿದೆ.
Hi friends, welcome back to Kalavathi Kumar's kitchen. ಇವಾಗ ಸಿಂಪಲಾಗಿ ಈಸಿಯಾಗಿ ಒಂದು ಫ್ರೂಟ್ಸ್ ಕಸ್ಟರ್ಡ್ ಮಾಡ್ತಾಯಿದ್ದೀನಿ, ಹೋಮ್ ಮೇಡ್ ಕಸ್ಟರ್ಡು. ನಾನು ಕಸ್ಟರ್ಡ್ ಪೌಡರ್ ಸುಮಾರು ಒಂದು 2 ಸ್ಪೂನ್ ಆಗಷ್ಟು ನಾನು ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬಂದು ಒಂದು ಅರ್ಧ ಸ್ಪೂನ್ ಆಗಷ್ಟು ನಮಗೆ, ಒಂದು ಅರ್ಧ ಲೀಟ್ರ್ ಆಗಷ್ಟು ಹಾಲು ಬೇಕಾಗುತ್ತೆ. ಮತ್ತು ಒಂದು ಜಾಮೂನ್ ಕಪ್ಪಲ್ಲಿ ಮೀಡಿಯಮ್ ಸೈಜಲ್ಲಿ 1 ಕಪ್ ಆಗಷ್ಟು ನಾನು ಆಪಲ್ಲು, 1 ಕಪ್ಪು ಬಾಳೆಹಣ್ಣು, 1 ಕಪ್ಪು ಪಪಾಯ ತೊಗೊಂಡಿದ್ದೀನಿ. ಮತ್ತು 1 ಕಪ್ ಆಗೋಷ್ಟು ದಾಳಿಂಬೆ ತೊಗೊಂಡಿದ್ದೀನಿ. ನೀವು ಬೇಕಂದರೆ ವಾಟರ್ ಮಿಲನ್ ಸೇರಿಸ್ಕೊಬೋದು, ಆರೆಂಜು, ಮೂಸಂಬಿ, ಪೈನಾಪಲ್ ಬಿಟ್ಟು ಬೇರೆ ಫ್ರೂಟ್ಸ್ ಯಾವುದಾದ್ರೂ ನೀವು ಸೀಬೆಹಣ್ಣು ಸೇರಿಸ್ಕೊಬೋದು. ಒಂದು 4 ಸ್ಪೂನ್ ಆಗಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಆಲ್ರೆಡಿ ಕಸ್ಟರ್ಡ್ ಪೌಡರ್ಗೆ ನಾವು ಹಾಲಿನ ಪೌಡರು ಮಿಕ್ಸ್, ಸಕ್ಕರೆ ಹಾಲಿನ ಪೌಡರು ಮತ್ತು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ ಪೌಡರ್ ಮಾಡಿರೋದ್ರಿಂದ ಸಕ್ಕರೆ ಅಂಶ ಇರೋದ್ರಿಂದ 4 ಸ್ಪೂನ್ ತೊಗೊಂಡಿದ್ದೀನಿ. ನಿಮ್ಮ ಟೇಸ್ಟು ನೀವು ಇನ್ನೂ ಸ್ವಲ್ಪ ಬೇಕು ಅಂದರೆ ಸೇರಿಸ್ಕೊಬೋದು. ನಾನು ಅರ್ಧ ಲೀಟ್ರ್ ಹಾಲಿಗೆ 4 ಸ್ಪೂನ್ ಆದರೆ ಕರೆಕ್ಟಾಗಿರುತ್ತೆ. ಮತ್ತು ಡ್ರೈ ಫ್ರೂಟ್ಸ್ ಬಂದು ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಬಾದಾಮಿ, ಸ್ವಲ್ಪ ಗೋಡಂಬಿ. ನಿಮ್ಮ ಟೇಸ್ಟು ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ತೊಗೊಬೋದು, ಕಮ್ಮಿ ಬೇಕಂದ್ರೆ ಕಮ್ಮಿ ತೊಗೊಬೋದು. ನಾನು ಒಂದು 7-8 ಬಾದಾಮಿ, ಒಂದು 10 ಗೋಡಂಬಿ, ಒಂದು ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. 2 ಸ್ಪೂನ್ ಆಗಷ್ಟು ನಾನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಮೊದಲಿಗೆ ನಾವು ಅರ್ಧ ಲೀಟ್ರ್ ಹಾಲನ್ನ ಕಾಯಿಸ್ಕೊಳಕ್ಕೆ ಇಟ್ಕೊಬೇಕಾಗತ್ತೆ. ಒಂದು ದಪ್ಪ ತಳದ್ದು ಪಾತ್ರೆಯಲ್ಲಿ ನಾವು ಹಾಲು ಇಟ್ಕೊಳ್ಳೋಣ. ಇದೇ ಒಂಚೂರು ಹಾಲು ನಾನು ಕಸ್ಟರ್ಡ್ ಪೌಡರ್ ಕಲಿಸ್ಕೊಳಕ್ಕೆ ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಸ್ವಲ್ಪ ಇದು ಕಸ್ಟರ್ಡ್ ಪೌಡರ್ ನಮಗೆ ಕಲಿಸ್ಕೊಳಕ್ಕೆ ಬೇಕಾಗುತ್ತೆ. ನಾನು ನೀರೇನು ಸೇರಿಸ್ತಾ ಇಲ್ಲ. ಸ್ವಲ್ಪ ಫಸ್ಟ್ ನಾವು ಹಾಲು ಕಾಯಕ್ಕೆ ಇಟ್ಬಿಡೋಣ. ಮೊದಲಿಗೆ ನಾವು ಹಾಲು ಕಾಯಕ್ಕೆ ಇಟ್ಟಿರೋಣ. ನಾನು ಆರೆಂಜ್ ತೊಗೊಂಡಿದ್ದೀನಿ, ಗಟ್ಟಿ ಹಾಲು ತೊಗೊಂಡಿದ್ದೀನಿ. ಇದು ಕಾಯ್ತಾ ಇರಲಿ. ಅಷ್ಟರಲ್ಲಿ ನಾವು ಕಾರ್ನ್ಫ್ಲೋರ್ 2 ಸ್ಪೂನ್ ತೊಗೊಂಡು ಒಂದು ಅಗಲವಾದ ಬಟ್ಲಲ್ಲಿ ನಾವು ಸ್ವಲ್ಪ ಹಾಲು ಹಾಕ್ಕೊಂಡು, ನಾವು ಸ್ವಲ್ಪ ಕಾಲು ಭಾಗ ಉಳಿಸ್ಕೊಂಡಿದ್ದೀರಯ್ಯ, ಆ ಹಾಲನ್ನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ಮನೆಯಲ್ಲೇ ಮಾಡಿದ್ದು home made custard powder. Same ಅಂಗಡಿದಲ್ಲಿ ಯಾವ ಥರ ಬರುತ್ತೆ ಅದೇ ಥರ ಬರುತ್ತೆ. ಆದರೆ ಫುಡ್ ಕಲರ್ ಬೇಡ ಅಂದರೆ ನೀವು ಅವಾಯ್ಡ್ ಮಾಡಿ ಅರಿಶಿನ ಸೇರಿಸ್ಕೊಬೋದು. ನಾನು ಒಂದು ಸ್ವಲ್ಪ ಫುಡ್ ಕಲರು ಯೂಸ್ ಮಾಡಿದ್ದೀನಿ. ಗಂಟಿಲ್ದಿರ ಚೆನ್ನಾಗಿ ನಾವು ಕಲಸಿ ಇಟ್ಕೊಳ್ಳೋಣ. ಪೌಡರ್ ರೆಡಿಯಾಗಿದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಹಾಲು ಕುದೀತಾ ಇದೆ. ನಾವು ಕೆನೆ ಕಟ್ಟೋಕ್ಕೆ ಬಿಡಬಾರ್ದು. ಸ್ವಲ್ಪ ಈ ಥರ ಕೈ ಆಡಿಸ್ಬಿಟ್ಟು ಇದಕ್ಕೆ ಅರ್ಧ ಲೀಟ್ರಿಗೆ ಕರೆಕ್ಟಾಗಿ ನಿಮಗೆ 2 ಸ್ಪೂನ್ ಆಗೋಷ್ಟು ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಫಸ್ಟು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಒಂದು 4 ಸ್ಪೂನ್ ಆಗೋಷ್ಟು ಸಕ್ಕರೆ ಇದೆ. ನೀವು ಸ್ವೀಟ್ ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ಕಸ್ಟರ್ಡ್ ಪೌಡರ್ ನಾನು ಮಿಕ್ಸ್ ಮಾಡಿದ್ದೀನಲ್ಲ, ಅದು ಸೇರಿಸ್ತಾ ಇದ್ದೀನಿ. 2 ಸ್ಪೂನ್ ಆಗೋಷ್ಟು ಕಸ್ಟರ್ಡ್ ಪೌಡರು. ಚೆನ್ನಾಗಿ ನಾವು ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ತಿಕ್ ಬರೋವರೆಗೂ ಸ್ವಲ್ಪ ನಾವು ಕೈ ಆಡಿಸ್ಕೊಳ್ಳೋಣ. ಯಾಕಂದರೆ ಈ ಸಮ್ಮರ್ಗೆ ತುಂಬ ಒಳ್ಳೆ ಇದು.
ಆರಾಮಾಗಿ ಮನೆಯಲ್ಲೇ ಒಂದು ರೆಡಿಮೇಡ್ ಮಾಡ್ಕೊಂಬಿಟ್ರೆ ಆರಾಮಾಗಿ ನೀವು ಕಸ್ಟರ್ಡ್ ಪೌಡ್ರ್ ಇದ್ದರೆ ನೀವು ಫ್ರೂಟ್ಸು, ಡ್ರೈ ಫ್ರೂಟ್ಸು, ಬ್ರೆಡ್ಡು ಆ ಥರ ನೀವು ಯಾವ್ದು ಬೇಕಾದ ಆ ಥರ ಹಾಕ್ಕೊಂಡು ಮಾಡಿಕೊಂಡು ನೀವು ಕೂಲ್ ಮಾಡಿಕೊಂಡು ಹಾಕ್ಕೊಬೋದು. ಈ ಥರ ನಾವು ಕೈ ಆಡಿಸ್ಕೊತಾನೆ ಇರಬೇಕು. ಸ್ವಲ್ಪ ತಿಕ್ನೆಸ್ ಬರುತ್ತೆ, ಸ್ವಲ್ಪ ಗಟ್ಟಿ ಬರುತ್ತೆ, ಗಂಜಿ ಅದಕ್ಕೆ ಬರುತ್ತೆ. ಸ್ವಲ್ಪ ನಾವು ಕೈ ಆಡಿಸ್ತಾ ಇರಬೇಕು. ಫ್ರೆಂಡ್ಸ್, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಅಷ್ಟು ಮಾತ್ರ ನೀರಿಗೆ ಹಾಲು ಸೇರಿಸ್ಬಿಟ್ರೆ ತುಂಬ ತಿಳಿಯುತ್ತೆ ಗಟ್ಟಿ ಆಗೋದಕ್ಕೆ. ಅದರಿಂದ ನಾವು ಹಾಲಿಗೆ ನೀರು ಸೇರಿಸೋದೇನು ಬೇಡ. ಸ್ವಲ್ಪ ಇನ್ನೂ ನಮಗೆ ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಕೈ ಆಡಿಸ್ತಾನೇ ಇರಬೇಕು. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಗಟ್ಟಿ ಆಗೋವರೆಗೂ ನಮಗೆ ಹಾಲು ಸ್ವಲ್ಪ ಕೆನೆ ಕಟ್ಟೋಕ್ಕೆ ಬಿಡಬಾರ್ದು. ನಾವು ಅಲ್ಲಿವರೆಗೂ ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೊಡ್ತಾ ಇರಬೇಕು. ನೋಡಿ ಫ್ರೆಂಡ್ಸ್, ತಿಕ್ಕಾಗಿ ಆಗ್ತಾ ಇದೆ ನೋಡಿ. ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿರೋದು ನೋಡಿ. ಇನ್ನೂ ಸ್ವಲ್ಪ ನಮಗೆ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಕೈ ಆಡಿಸ್ತೀರಾ ಈ ಥರ ನಾವು ಮಾಡ್ಕೊತಾ ಇರಬೇಕು. ಇನ್ನೂ ಒಂದು ಸ್ವಲ್ಪ ಇದು ಗಟ್ಟಿ ಆಗಬೇಕು. ಕೆನೆ ಕಟ್ಟಾಗ ಮಾತ್ರ ನಾವು ಬಿಡೋಕೆ ಹೋಗಬಾರ್ದು. ಇನ್ನೊಂದು ಸ್ವಲ್ಪ ಇದು ಗಟ್ಟಿ ಆಗಬೇಕಿದು. ಫ್ರೆಂಡ್ಸ್, ಕಸ್ಟರ್ಡ್ ರೆಡಿಯಾಗಿದೆ ನೋಡಿ. ಇಷ್ಟು ಈ ಅದಕ್ಕಿದ್ರೆ ನಮಗೆ ನೋಡಿ ಇಷ್ಟಾದರೆ ನಮಗೆ ಸಾಕಾಗುತ್ತೆ ನೋಡಿ. ನಾವು ಈ ಥರ ಸ್ವಲ್ಪ ನಾವು ಹಿಂಗಂದರೆ ಅದು ನೋಡಿ ಈ ಥರ ಆಗಬೇಕು. ಈ ಥರ ಮಾರ್ಬಿಡಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಇಷ್ಟು ಬಂದರೆ ನಮಗೆ ಇದು ಅದ ಕರೆಕ್ಟಾಗಿದೆ ಅಂತ ಅರ್ಥ. ಸ್ಟವ್ ಆಫ್ ಮಾಡಿದ್ಮೇಲೆ ಇನ್ನೂ ಸ್ವಲ್ಪ ಇದು ಗಟ್ಟಿ ಬರುತ್ತೆ. ನೀವು ಕಾರ್ನ್ಫ್ಲೋರ್ ಇನ್ನೂ ಸಾರಿ ಕಸ್ಟರ್ಡ್ ಪೌಡರ್ ಇನ್ನೂ ಸ್ವಲ್ಪ ಬೇಕು ಅಂದರೆ ನೀವು ಸೇರಿಸ್ಕೊಬೋದು. ಥಿಕ್ನೆಸ್ ಬೇಕು ಅಂದರೆ, ಮತ್ತು ಸಕ್ಕರೆ ನಾನು ಕಮ್ಮಿ ಇದ್ದರೆ ಈ ಟೈಮಲ್ಲಿ ನೋಡಿಕೊಂಡು ಹಾಕೊಬೋದು. ಕಸ್ಟರ್ಡ್ ಪೌಡರ್ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಕೊಬೋದು. ನಾನು ಸುಮಾರು ಇದು ಅರ್ಧ ಲೀಟ್ರ್ ಹಾಲಿಗೆ ಸುಮಾರು ಒಂದು 2 ಸ್ಪೂನ್ ಆಗೋಷ್ಟು ಕಸ್ಟರ್ಡ್ ಪೌಡರ್ ಹಿಡ್ದಿದೆ, ಕರೆಕ್ಟಾಗಿದೆ. ಸಕ್ಕರೆ ಒಂದು 4 ಸ್ಪೂನ್ ಸೇರಿಸಿದ್ದೀನಿ ನಾನು. ಇವಾಗ ಇದು ಸ್ಟವ್ ಆಫ್ ಮಾಡಿಬಿಟ್ಟು ಆರಕ್ಕೆ ಬಿಟ್ಬಿಡೋಣ. ಸ್ವಲ್ಪ ಇದು ಕಂಪ್ಲೀಟಾಗಿ ಸ್ವಲ್ಪ ಆರಬೇಕಾಗುತ್ತೆ. ಬಿಸಿ ಅಂಶ ಎಲ್ಲ ಹೋದ್ಮೇಲೆ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ನಾವು ಫ್ರೂಟ್ಸ್ ಬೇಕು ಅಂದರೆ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಣ್ಣಗೆ ಮಾಡಿಕೊಂಡು ಫ್ರೂಟ್ಸ್ ಹಂಗೆ ಹಾಕ್ಕೊಂಡು ತಿನ್ಬೋದು. ಇಲ್ಲಾಂದರೆ ನೀವು ಫ್ರೂಟ್ಸು ಮತ್ತು ಕಸ್ಟರ್ಡ್ ಪೌಡರ್ ಎರಡೂ ಸೇರಿಸಿ ಫ್ರಿಜ್ಜಲ್ಲಿ ಚಿಲ್ ಮಾಡಿಕೊಂಡು ನೀವು ತಿನ್ಬೋದು. ನೀವು ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ನೀವು ಮಾಡ್ಕೊಬೋದು. ಇದು ಕಂಪ್ಲೀಟಾಗಿ ಸ್ವಲ್ಪ ಕೂಲ್ ಆಗಲಿ. ಫ್ರೆಂಡ್ಸ್, ಕಂಪ್ಲೀಟಾಗಿ ಕೂಲ್ ಆಗಿದೆ ಕಸ್ಟರ್ಡು. ಇವಾಗ ಇದನ್ನು ನಾನು ಒಂದು ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ.
ಸೇರಿಸ್ಕೊಂಡು ನಾನು ಫ್ರಿಜ್ಜಲ್ಲಿ ಸ್ವಲ್ಪ ಒಂದು 20ರಿಂದ 30 ನಿಮಿಷ, ನಿಮಗೆ ಎಷ್ಟು ಚಿಲ್ ಬೇಕೋ ಅಷ್ಟು ನೀವು ಇಟ್ಕೊಬೋದು. ನಿಮಗೆ ಕೋಲ್ಡ್ ಎಷ್ಟು ಬೇಕೋ ಅಷ್ಟು. ಇದಕ್ಕೆ ನಾನು ಇವಾಗ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ನಾನು ಡ್ರೈ ಫ್ರೂಟ್ಸು ಲಾಸ್ಟ್ ಸರ್ವ್ ಮಾಡೋ ಹೊತ್ನಾಗ ಹಾಕ್ಕೊತೀನಿ. ನೀವು ಬೇಕು ಅಂದರೆ ಈ ಟೈಮಲ್ಲೂ ನೀವು ಸೇರಿಸ್ಕೊಬೋದು. ದಾಳಿಂಬೆ, ಆಪಲ್ಲು, ನೀವು ಫ್ರೂಟ್ಸು ಅಷ್ಟೇ ನಿಮಗೆ ಎಷ್ಟು ಜಾಸ್ತಿ ಬೇಕು ಅಂದ್ರೆ ಜಾಸ್ತಿನೂ ಸೇರಿಸ್ಕೊಬೋದು. ಬಾಳೆಹಣ್ಣು, ಗ್ರೇಪ್ಸು ನೀವು ಬ್ಲ್ಯಾಕು ವೈಟ್ ಎರಡೂ ಹಾಕ್ಕೊಬೋದು, ಅದು ಚೆನ್ನಾಗಿರುತ್ತೆ. ಕೋಲ್ಡ್ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಆ ಫ್ಲೇವರು. ಈ ಅದಕ್ಕಿದ್ರೆ ನಮಗೆ ಸಾಕಾಗುತ್ತೆ. ಇವಾಗ ಫ್ರಿಜ್ಗೆ ನಾನು ಇಡ್ತಾಯಿದ್ದೀನಿ. ಡ್ರೈ ಫ್ರೂಟ್ಸು ನಾನು ಆಮೇಲೆ ಲಾಸ್ಟಲ್ಲಿ ಸೇರಿಸ್ಕೊತೀನಿ. ಒಂದು 20ರಿಂದ 30 ನಿಮಿಷ ನಾನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ ಚಿಲ್ಲಾಗೋದಕ್ಕೆ. ಇಲ್ಲ ನೀವು ಬೇಕು ಅಂದರೆ ಫ್ರೂಟ್ಸ್ನ ಫ್ರಿಜ್ಜಲ್ಲೇ ಇಟ್ಕೊಂಡು ಆಮೇಲೆ ಈ ತಣ್ಣಗಾದ್ಮೇಲೆ ನೀವು ಕಸ್ಟರ್ಡ್ ಸೇರಿಸ್ಕೊಂಡು ಆ ಥರನೂ ತಿನ್ಬೋದು. ಇಲ್ಲಾಂದರೆ ಫ್ರೂಟ್ಸು ಮತ್ತು ಕಸ್ಟರ್ಡ್ ಎರಡೂ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಚಿಲ್ ಮಾಡಿಕೊಂಡು ನೀವು ತಿನ್ಬೋದು. ಇವಾಗ ನಾನು ಫ್ರಿಜ್ಗೆ ಹಾಕ್ತಾಯಿದ್ದೀನಿ, ಫ್ರಿಜ್ಜಿಗೆ ಇಡ್ತಾಯಿದ್ದೀನಿ. ಇದು ಫ್ರೆಂಡ್ಸ್ ಕಸ್ಟರ್ಡು, ಫ್ರೂಟ್ ಕಸ್ಟರ್ಡ್ ರೆಡಿಯಾಗಿದೆ. ಒಂದು ಹಾಫ್ ಆನ್ ಅವರ್ ನಾನು ಫ್ರಿಜ್ಜಲ್ಲಿ ಚಿಲ್ ಮಾಡಿ ಇಟ್ಟಿದ್ದೀನಿ. ಚಿಲ್ಲಾಗಿದೆ ನೋಡಿ. ಇಷ್ಟ ಆದರೆ ನಮ್ಗೆ ಈ ಅದಕ್ಕಿದ್ರೆ ನಮಗೆ ಇದು ಕರೆಕ್ಟಾಗಿದೆ ಅದ. ಇವಾಗ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಸೇರಿಸ್ತಾ ಇದ್ದೀನಿ. ಬಾದಾಮಿನ ಸ್ವಲ್ಪ ಕ್ರಷ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ನಾನು ಗೋಡಂಬಿನ ನಾನು ಸ್ವಲ್ಪ ಹಿಂಗೆ ಮ್ಯಾಶ್ ಮಾಡಿ ಮೇಲೆ ಹಾಕ್ತಾಯಿದ್ದೀನಿ. ಮತ್ತು ದ್ರಾಕ್ಷಿ, ನಿಮಗೆ ಫ್ರೂಟ್ಸ್ ಯಾವ್ದು ಜಾಸ್ತಿ ಬೇಕೋ ಅಥವಾ ಡ್ರೈ ಫ್ರೂಟ್ಸ್ ಯಾವ್ದು ಬೇಕೋ ಅದು ಹಾಕ್ಕೊಂಡು ನೀವು ಸರ್ವ್ ಮಾಡ್ಕೊಬೋದು. ಸಿಂಪಲ್ಲಾಗಿ ಈಸಿಯಾಗಿ ಒಂದು home made custard powder use ಮಾಡ್ಕೊಂಡು ಒಂದು ಫ್ರೂಟ್ ಕಸ್ಟರ್ಡು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾಕಂದರೆ ಈಗ ಸಮ್ಮರ್ ಆಗಿರೋದ್ರಿಂದ ಆದಷ್ಟು ಮನೆಯಲ್ಲಿ ಮಾಡ್ಕೊಂಡು ಕುಡಿಯೋದು ತುಂಬ ಒಳ್ಳೆಯದು ಹೆಲ್ತ್ ದೃಷ್ಟಿಯಿಂದ. ಅದಕ್ಕೋಸ್ಕರ ಮನೆ ಮಂದಿಯೆಲ್ಲ ಆರಾಮಾಗಿ ನಾವು ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸ್ ಸೇರಿಸಿ ನಾವು ಒಂದು ಕಸ್ಟರ್ಡು ಮಾಡಿಕೊಂಡು ತಿನ್ಬೋದು. ರೆಡಿಯಾಗಿದೆ ಒಂದು fruits custard. Thank you friends.